ನಮಸ್ಕಾರ, ನಾನು ಇಂಜಿನಿಯರ್ ಕಾಲೇಜಲ್ಲಿ ಇದ್ದೇನೆ. ಇಲ್ಲಿ ಮತ್ತು ತರಬೇತಿ ಕೂಡ ತಗೊಳ್ತಾರೆ ನಮ್ಮ ಹೆಂಜಾ ನಾಯ್ಕ, ನಮ್ಮ ಫ್ರೀಡಮ್ ಫೈಟರ್, ಕಾರವಾರದೆಲ್ಲ ಮಣ್ಣಿನ ಮಗ, ನಮ್ಮ ಫ್ರೀಡಮ್ ಫೈಟರು ಹೆಂಜಾ ನಾಯ್ಕರವರ ಒಂದು ಇಲ್ಲಿ ಕೋಚಿಂಗ್ ಸೆಂಟರ್ ಕೂಡ ಇದೆ ನಮ್ಮ ಈ ಇಂಜಿನಿಯರ್ ಕಾಲೇಜಲ್ಲಿ. ಆರ್ಮಿ, ಎಕ್ಸ್ ಆರ್ಮಿ ಅವರು ಕೋಚಿಂಗ್ ಕೊಡೋರು ನನ್ನೊಟ್ಟಿಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋ. ಸರ್, ಈಗ ನೀವು ಕೋಚಿಂಗ್ ಕೊಡ್ತಾರೆ, ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಸರ್?
ಸರ್, ಟೋಟಲಿ 79 ಇದ್ದಾರೆ ಈಗ.
79. ಸರ್, ಹೇಗಾಗ್ತಾ ಇದೆ ಕೋಚಿಂಗ್ ಎಲ್ಲ ಹೇಗಿದೆ?
ಕೋಚಿಂಗ್ ಚೆನ್ನಾಗಿದೆ ಸರ್, ಎಲ್ಲ ಏನು ಪ್ರಾಬ್ಲಮ್ಸ್ ಇಲ್ಲ. ಬಟ್ ಕಾಲೇಜ್ ಅಂಡರಲ್ಲಿ ಇದ್ದಾರೆ ಅವ್ರಿಗೆ ಕಂಪೌಂಡ್ ಇದ್ದರೆ ಬೆಟರ್ ಅನಿಸುತ್ತೆ.
ಕಂಪೌಂಡ್ ಸರ್, ಈಗ ಕಂಪೌಂಡ್ ಈಗಾಗಲೇ ಪ್ರಾಂಶುಪಾಲರು ಹೇಳಿದರು, ಕಂಪೌಂಡ್ ಸ್ಯಾಂಕ್ಷನ್ ಆಗಿದೆ, ದುಡ್ಡು ಕೂಡ ಬಂದಿದೆ. ರೈಟ್ ಎಂಬ ಒಬ್ಬ ಸಂಸ್ಥೆಯವರು ಈ ಕಂಪೌಂಡಕ್ಕೆ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಕೂಡ ಆಗಿದೆ. ಆದರೆ ಮೇಡಮ್ ಹೇಳ್ತಾ ಇದ್ದಾರೆ ಸರ್ವೆ ಡಿಪಾರ್ಟ್ಮೆಂಟು ಇಲ್ಲಿ ಸರ್ವೆ ಮಾಡಲಿಕ್ಕೆ ಬರ್ತಾ ಇಲ್ಲ ಅಂತ. ಸರ್, ಈಗ ನೋಡಿ, ಈಗೆಲ್ಲ ನೋಡಿ ನಾನು ನೋಡ್ತಾ ಇದ್ದೇನೆ, ಇಲ್ಲಿ ಆಕಳು ಬಂದ್ಕೊಂಡು ನಾಯಿ ಬಂದ್ಕೊಂಡು ಎಲ್ಲ ಮಲಗಿ ಎಲ್ಲ ಸೆಗಣಿಯನ್ನು ಹಾಕಿ ಹೋಗ್ತಾರೆ. ಪಾಪ ಇಲ್ಲಿ ಯಾವುದೇ ಕೂಡ ಸೆಕ್ಯೂರಿಟಿ ಇಲ್ಲ. ಅಂದರೆ ಕಂಪೌಂಡ್ ಇದ್ದರೆ ಒಂದು ಸೆಕ್ಯೂರಿಟಿ ಇರುತ್ತೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಇಲ್ಲಿ ಇನ್ನು ಮತ್ತು ಹಾಸ್ಟೆಲ್ ಇದೆ, ವಿದ್ಯಾರ್ಥಿನಿಯರ ಹಾಸ್ಟೆಲ್ ನಾನು ಕಾಣಿಸ್ತಾ ಇದೆ ನೋಡಿ, ಇಲ್ಲಿದೆ. ಸರ್, ತಾವೇನು ಹೇಳ್ತೀರಾ?
ಸರ್, ಕಾಲೇಜಿಂದ ನೈಟ್ ಸೆಕ್ಯೂರಿಟಿ ಇದ್ದಾರೆ, ಬಟ್ ಬೆಸ್ಟ್ ಅಂತ ಹೇಳಿದ್ರೆ ಕಂಪೌಂಡ್ ಆದರೆ ಅವರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಕೊಂಡು.
ತಮ್ಮ ಸ್ಟೂಡೆಂಟಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಹೆಂಜಾ ನಾಯ್ಕ ನಮ್ಮ ಆರ್ಮಿ ಸ್ಟೂಡೆಂಟಿಗೆ?
ನಮ್ಮ ಸ್ಟೂಡೆಂಟ್ ಅಂತ ಸರ್ ಒಂದು ಅಂತ ಹೇಳಿದ್ರೆ ಔಟ್ ಸೈಡ್ ಎಲ್ಲೂ ಹೋಗಲ್ಲ, ಯಾಕಂದ್ರೆ ನಮ್ಮ ಅಂಡರ್ ಇರ್ತಾರೆ ನೈಟ್ ಆದರೂ. ಬಟ್ ನೈಟ್ ನಮ್ಮದು 10 ಗಂಟೆ ಅಂತ ನಂತರ ಲಾಕ್ ಆಗಿಬಿಡುತ್ತೆ.
ಹಾಂ ಹಾಂ ಸರ್, ಎಲ್ಲಿಂದ ಎಲ್ಲಿಂದ ಬಂದಿದ್ದಾರೆ ವಿದ್ಯಾರ್ಥಿಗಳು?
All over Karnataka sir.
All over Karnataka. Sir, ಎಷ್ಟನೇ ಬ್ಯಾಚ್ ಇದು ಈಗ ಬರೋದು ಬಂದಿದ್ದು?
ಇದು ಫೋರ್ತ್ ಬ್ಯಾಚ್ ಸರ್.
ಬಾಕಿ ಥರ್ಡ್ ಬ್ಯಾಚ್ ಎಲ್ಲ ಹೋದ್ರ?
ಎಲ್ಲ ಹೋಗಿದ್ದಾರೆ ಸರ್.
ಅವ್ರಿಗೆಲ್ಲ ಜಾಬ್ ತೆಗಿದೆ ಸರ್?
ಜಾಬ್ ಅಂತ ಸರ್ ಈಗ 12 ಮೆಂಬರ್ಸ್ ಆಲ್ರೆಡಿ ಜಾಬ್ ಆಗಿದ್ದಾರೆ. ಥರ್ಡ್ ಬ್ಯಾಚಿಂದ 16 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ದಾರೆ. ಮೆರಿಟ್ ಲಿಸ್ಟ್ ಅಷ್ಟೇ ಬಾಕಿ ಇದೆ.
ಸರ್, ಈಗ ಉಳಿಲಿಕ್ಕೆಲ್ಲ ಚೆನ್ನಾಗಿದೆ?
ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಇಲ್ಲಿ.
ಎಲ್ಲ ಊಟದ ವ್ಯವಸ್ಥೆ ಹೌದು ಸರ್, ಈಗ ಕಂಪೌಂಡ್ ಬಗ್ಗೆ ಒಂದು ಲಾಸ್ಟ್ ಹೇಳಿ. ಕಂಪೌಂಡ್
ಕಾಂಪೌಂಡ್ ಆದ್ರೆ ಒಂದು ಅಂತ ಹೇಳಿದ್ರೆ ಸೇಫ್ ಆಗುತ್ತೆ.
ಹೌದು, ಎಲ್ಲರಿಗೂ ಸೇಫ್, ವಿದ್ಯಾರ್ಥಿನಿಗೂ ಸೇಫ್, ವಿದ್ಯಾರ್ಥಿಗಳಿಗೂ
ಎಲ್ಲರಿಗೂ ಸೇಫ್. ಮತ್ತು ಕಾಲೇಜ್ ಸ್ಟಾಫ್ ಕ್ಲಿಯರ್ ಗೊತ್ತಾಗುತ್ತೆ.
ನಿಜ ನಿಜ.
ಎಲ್ಲಿ ಹೋದ್ರು ಯಾವ ಮೂವ್ಮೆಂಟ್ ಮಾಡಿದ್ರು ಗೊತ್ತಾಗುತ್ತೆ.
ಸರ್, ತಾವು ಹೇಳಲಿಕ್ಕೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ತಾವು ಒಂದು ಟೀಚಿಂಗ್ ಮಾಡ್ತೀರಾ ವಿದ್ಯಾರ್ಥಿಗಳಿಗೆ ಸರ್, ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು, ನಿಜ, ಇಲ್ಲಿ ಕಂಪೌಂಡ್ನ ಅವಶ್ಯಕತೆ ಇದೆ ಭಾಳ. ಸೊ ಯಾಕಂದರೆ ವಿದ್ಯಾರ್ಥಿಗಳ ಸೇಫ್ಟಿಗಾಗಿರ್ಬೋದು, ಇವನ್ ಕಾಲೇಜ್ನ ಇನ್ಫ್ರಾಸ್ಟ್ರಕ್ಚರ್ ಸೇಫ್ಟಿಗಾಗಿರ್ಬೋದು, ಸೊ ಭಾಳ ಅವಶ್ಯಕವಾದದ್ದು. ಆದಷ್ಟು ಬೇಗ ಇದಕ್ಕೆ ಸರ್ಕಾರ ಗಮನ ಕೊಟ್ಟರೆ ಒಳ್ಳೆಯದು ಅಂತೇಳಿ ಅನ್ಕೋತೀವಿ ನಾವು.
ಸರ್, ತಾವು ಏನಾಗಿದ್ದೀರಿ ಇಲ್ಲಿ?
ನಾನು ಟೀಚಿಂಗ್ ಸ್ಟಾಫ್ ಆಗಿದ್ದೀನಿ. ಹೆಂಜಾ ನಾಯ್ಕ್ ಪ್ರೀ ಮಿಲಿಟ್ರಿ ಟ್ರೈನಿಂಗ್ ಏನಿದೆ, ಸೊ ಅದಕ್ಕೆ ಟೀಚಿಂಗ್ ಮಾಡ್ತೀವಿ. ಯಾಕಂದರೆ ಈಗ ಆರ್ಮಿಗೆ ನಾರ್ಮಲಾಗಿ ನಾವು ಮೊದಲೇನಾಗ್ತಿತ್ತು, ಡೈರೆಕ್ಟಾಗಿ ಫಿಸಿಕಲ್ ತೊಗೋತಿದ್ರು. ಆದರೆ ಈಗೇನಾಗುತ್ತೆ, ಫಸ್ಟ್ ಟೆಸ್ಟ್ ಬರೆದು ನಂತರದಲ್ಲಿ ಫಿಸಿಕಲ್ ಇರುತ್ತೆ.
ನಿಜ.
ಟೆಸ್ಟಲ್ಲಿ ಆ ಕಟ್ ಆಫನ್ನು ಪಾಸ್ ಮಾಡಿದ್ರೆ ಮಾತ್ರ ಇರುತ್ತೆ. ಸೊ ಅದಕ್ಕಾಗಿ ನಾವು ಇಲ್ಲಿ ಮೆಂಟಲ್ ಎಬಿಲಿಟಿ ಆಗಿರ್ಬೋದು ಅಥವಾ ಜನರಲ್ ನಾಲೆಜ್ ಆಗಿರ್ಬೋದು, ಸೊ ಇದರ ಟೀಚಿಂಗನ್ನು ಮಾಡ್ತೀವಿ.
ಹಾಂ ಹಾಂ ಸರ್, ಹೇಗಿದೆ ಕಾಲೇಜೆಲ್ಲ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ವಿದ್ಯಾರ್ಥಿಗಳೆಲ್ಲ ಹೇಗಿದೆ?
ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿದೆ.
ಸರ್, ಖುಷಿ ಆಗ್ತಾ ಇದೆ. ಹೆಂಜಾ ನಾಯ್ಕರು ಒಂದು ನಮ್ಮದೊಂದು ಫ್ರೀಡಮ್ ಫೈಟರ್ ಇವರು, ನಮ್ಮ ಕಾರವಾರದಲ್ಲೇ ಹುಟ್ಟು ಬೆಳೆದಂಥ ಒಬ್ಬ ಧೀರ ನಾಯಕ.
ಹೌದು.
ಇವತ್ತು ಅಲ್ಲಿ ಸರ್ಕಲ್ ಕೂಡ ಆಗಿದೆ, ನಮ್ಮ ಶಾಸಕರೇ ಸರ್ಕಲ್ ಮಾಡಿಕೊಟ್ಟಿದ್ದಾರೆ. ಮತ್ತು ರಸ್ತೆ ಕೂಡ ಆಗಿದೆ, ಒಂದು 5 ಕಿಲೋಮೀಟರ್ ರಸ್ತೆ ಕೂಡ ಅವರ ಹೆಸರಲ್ಲಾಗಿದೆ. ಇವತ್ತು ಹೆಂಜಾ ನಾಯ್ಕ್ ಒಂದು ಇದು ಕೂಡ ಆಗ್ತಾ ಇದೆ, ಸೈನಿಕ ಒಂದು ಶಾಲೆ ಕೂಡ ಆಗಿದೆ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಿಜ, ನಮ್ಮ ಸ್ಥಳೀಯ ಒಬ್ಬ ಧೀರ ನಾಯಕನ ಒಂದು ಹೆಸರಿನಲ್ಲಿ ನಾವು ಮಾಡ್ತಾ ಇರೋದು ನಮ್ಗೆ ಭಾಳ ಖುಷಿ ಅದು.
ಸೊ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಎಲ್ಲ ಕಡೆಯಿಂದ ಬಂದ್ರೂ ಅದು ಒಳ್ಳೆಯದು. ಅದರ ಜೊತೆಯಲ್ಲಿ ನಮ್ಮ ಸ್ಥಳೀಯರನ್ನು ಕೆಲವೊಂದು ಸಂದರ್ಭದಲ್ಲಿ ಅವ್ರು ಮಾಡಿರುವಂಥ ಸಾಧನೆಗಳನ್ನು ನಮ್ಮ ಸ್ಥಳೀಯರೇ ಎಲ್ಲೋ ಒಂದು ಕಡೆ ಗುರುತಿಸಿರಲ್ಲ, ಅವ್ರ ಬಗ್ಗೆ ತಿಳಿದಿರಲ್ಲ. ಸೊ ಅಂಥ ಒಂದು ನಿಟ್ಟಿನಲ್ಲಿ ಇಲ್ಲಿಯೂ ಕೂಡ ಕೆಲಸ ಆಗಬೇಕು ಅಂತೇಳಿ ನಾವು ಅನ್ಕೋತೀವಿ ಅಷ್ಟೇ.
ಓಕೆ, ಇದಷ್ಟು ಮಾತು ನಮ್ಮ ಹೆಂಜಾ ನಾಯ್ಕ ಆರ್ಮಿ ಸರ್ಗಳು ಇವರು, ಅಂದರೆ ಆರ್ಮಿ ಟೀಚರ್ಸ್ ಇವರು. ಆ ವಿದ್ಯಾರ್ಥಿಗಳಿಗೆ ಟೀಚಿಂಗ್ ಮಾಡೋ ಕಂಪೌಂಡ್ ಆದರೂ ಒಳ್ಳೆಯದು. ನಮ್ಮ ವಿದ್ಯಾರ್ಥಿಗಳಾಗಲಿ, ಇಂಜಿನಿಯರ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಲು ಕೂಡ ಸೇಫ್ ಅದು ಕಂಪೌಂಡ್ ಆಗಲೇಬೇಕಂತ ಹೇಳ್ಕೊಂಡು ಇವರಿಷ್ಟು ಮಾತು ಇವತ್ತು. Thank you very much.